ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಹಿಂದಿನ ಸಂಚಿಕೆ ಏನಾಗಿರೋದು ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಶ್ರವಣ ನಿಂತ್ಕೊಂಡು ಅವನ ಯೂನಿಫಾರ್ಮ್ ಎಲ್ಲ ನೋಡ್ತಾ ಇರ್ತಾನೆ. ಯಾಕೆಂದ್ರೆ ದೇವಯಾನಿ ಅಶ್ವಿನಿ ಇವರಿಬ್ರು ಕುತಂತ್ರ ಅಲ್ವಾ, ಅದು ಸ್ವಲ್ಪ ಮನಸ್ಸಿಗೆ ನಾಟಿರ್ತದ ಅವನಿಗೆ. ಅವಳನ್ನೇ ತನ್ನ ಮಗಳು ಅಂತ ಭ್ರಮೆನಲ್ಲಿ ಇದಾನಲ್ಲ ಆ ಕಳ್ಳ ಅಶ್ವಿನಿನ, ಹಾಗಾಗಿ ಅವಳು ಹೇಳಿದ್ದನ್ನೆಲ್ಲ ಒಪ್ಕೊಳ್ತಾ ಇದ್ದಾನೆ. ಯಾಕೆ ನೀವು ಮತ್ತೆ ಕೋಟ್ ಹಾಕ್ಬೋದು ಅನ್ನೋದಕ್ಕೆ ಇವತ್ತು ಕೋಟ್ ಹಾಕಕ್ ನಿಂತ್ಕೊಳ್ತಾನೆ ಯೂನಿಫಾರ್ಮ್ ಮಧ್ಯೆ. ಅವನ ವೈಟ್ ಶರ್ಟ್ ಆಗಿರ್ಬೋದು, ಹಾಗೇನೆ ಲಾಯರ್ ಕೋಟ್ ಆಗಿರ್ಬೋದು, ಅದನ್ನೆಲ್ಲ ಒಂದ್ಸತಿ ಮುಟ್ಟುತ್ತಾನೆ. ಆ ಸ್ಪರ್ಶಿಸಿ ಆ ಸ್ಪರ್ಶ ಸುಖನ ಆನಂದನ ಪಡ್ತಾನೆ. ಎಂತ ಸಂದರ್ಭನ ನಾನು ಕಳ್ಕೊಬಿಡ್ತಿದ್ದೆ, ನಾನವತ್ತು ಲಾಯರ್ಗಿರಿ ಇದ್ರೂ ಕೂಡ ನಾನು ಅದನ್ನು ಕೂಡ ಬಿಟ್ಬಿಟ್ನಲ್ಲ, ಇದೇ ಮಗಳಿಗೋಸ್ಕರ ಅಲ್ವಾ, ಮಗಳು ಹೆಂಡತಿ ದೂರ ಆದ್ರು ಅಂತ ಅಲ್ವಾ, ಇವತ್ತು ಅದೇ ನನ್ನ ಮಗಳು ಕೋಟ್ ಹಾಕು ಅಂತ ಹೇಳಿದ್ಮೇಲೆ ನನಗಿನ್ನೇನಿದೆ ಅದಕ್ಕಿಂತ ಸೌಭಾಗ್ಯ ಅಂತ ಹೇಳಿ ಕೋಟನ್ನ ಧರಿಸಿ ಆ ಫೈಲ್ಗೆ ಕೆಲವೊಂದು ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳು, ಹಾಗೇನೆ ಆ ಪುಸ್ತಕ ಮತ್ತೆ ಲಾಗೆ ಸಂಬಂಧಪಟ್ಟಿರ್ತಕ್ಕಂಥ ಸೆಕ್ಷನ್ಗಳ ಆ ಒಂದು ಪುಸ್ತಕ ತೆಗೆದುಕೊಂಡು ಬರ್ತಾನೆ. ಅವಳನ್ನು ಕರ್ಕೊ ಬರ್ತಾನೆ ಕಳ್ಳಶ್ವಿನ ಜೊತೆನಲ್ಲಿ ಕರ್ಕೊಂಡ್ ಬಂದು ಬಾಗ್ಲಿಗೆ ಪ್ರವೇಶ ಮಾಡ್ತಾನೆ. ಪ್ರವೇಶ ಮಾಡ್ತಿದ್ದಾಗೇನೆ ಅಜಿತ್ತು ಹಾಗೇನೆ ಭೂಮಿ ಮತ್ತೆ ಸಂಗೀತ ಎಲ್ಲ ನಿಂತಿರ್ತಾರೆ. ಅಜಿತ್ ಆಲ್ರೆಡಿ ಕೋರ್ಟ್ಗೆ ಸಾರಿ ಸ್ಟೇಷನ್ಗೆ ಹೋಗ್ಲಿಕ್ಕೆ ಅಂತೇಳಿ ರೆಡಿ ಆಗಿರ್ತಾನೆ. ಭೂಮಿ ಕೂಡ ನಿಂತಿರ್ತಾಳೆ. ನಿಂತಿರ್ಬೇಕಾದ್ರೆ ನೋಡಿ ಖುಷಿ ಆಗೋಯ್ತದೆ. ಅಜಿತ್ ಇದ್ದವನೇ ಅಂತಾನೆ, ಮಾವ ಕೋಟ್ ಹಾಕೊಂಡಿದ್ದೀರಾ, ಮತ್ತೆ ಹಾಗಾದ್ರೆ ಲಾಯರ್ಗಿರಿ ಮುಂದುವರಿಸ್ತೀರಾ, ಒಳ್ಳೇದಾಯ್ತು ಮಾವ, ಬಹಳ ಖುಷಿ ಆಗ್ತಾ ಇದೆ ನನಗಂತೂ ನಿಮ್ಮ ಈ ಡ್ರೆಸ್ ಅಲ್ಲಿ ನೋಡಿ ಅಂತ ಅಂದಾಗ, ಹೌದು ನಾನು ಲಾ ಪ್ರಾಕ್ಟೀಸ್ ಇವತ್ತಿನಿಂದ ಮುಂದುವರ್ಸೋಣ ಅಂತ ಮನ್ಸ್ ಮಾಡಿದೀನಿ ಅಂತ ಹೇಳ್ತಾನೆ. ಭೂಮಿಗೂ ಕೂಡ ತಡೆಯೋಕ್ಕಾಗಲ್ಲ ಖುಷಿನ, ಪಾಪ ಒಳ್ಳೆ ಮನಸ್ಸಿರ್ತಕ್ಕಂಥವಳು. ಹಾಗಾಗಿ ಭೂಮಿ ಇದ್ದವಳು, ದೊಡ್ಡ ಸಾಹೇಬ್ರೆ ನೀವು ಈ ಹೊಸ ಬಟ್ಟೆ ಹಾಕಿರೋದನ್ನ ನೋಡಿ ನನಗೆ ಖುಷಿ ಆಗ್ತಾ ಇದೆ ನನಗೆ, ನೀವು ಎಲ್ಲಾ ಕೇಸ್ಗಳನ್ನು ಕೂಡ ಗೆಲ್ಲಂಗಾಗ್ಲಿ, ನಿಮ್ಗೆ ಒಳ್ಳೇದಾಗ್ಲಿ ನಿಮ್ಗೆ. ಹಾಗಂತಿದ್ದಾಗನೇ ಶ್ರವಣ ಸುಮ್ಮನಿರೋದಿಲ್ಲ. ಮಗಳಿಗೆ ಅವನು ಅನ್ಯಾಯ ಮಾಡ್ತಾ ಇದ್ದಾನೆ ಅನ್ನೋದು ಕಿಂಚಿತ್ತು ಕೂಡ ಅರಿವಿಲ್ಲ. ಆದ್ರೆ ಮಗಳು ನಿಂತಿರ್ತಕ್ಕಂತಹ ಮಗಳು ಭೂಮಿ, ಅವಳ ಮನಸ್ಸು ಸಂಪೂರ್ಣ ಪರಿಶುದ್ಧ, ಎಲ್ಲವನ್ನೂ ಕೂಡ ಒಳ್ಳೇದನ್ನೇ ಬಯಸ್ತಾ ಇದ್ದಾಳೆ. ಯಾಕೆಂದ್ರೆ ಅವಳ ತಾಯಿ ಶಾರದಾ ಗುಣ ಅವಳಿಗೆ ಮನೆ ಮಾಡ್ಬಿಟ್ಟಿದೆ ಸಂಪೂರ್ಣ. ಹಾಗಾಗಿ ಕಿಂಚಿತ್ತೂ ಕೂಡ ಕೆಟ್ಟದ್ ಬಯಸ್ತಲ್ಲ. ಆದ್ರೆ ಶ್ರವಣನಿಗೆ ಎಲ್ಲೋ ಒಂದೆಡೆಯಲ್ಲಿ ಆ ಪೊರೆ ಅನ್ನೋದು ಕೌಚ್ಬಿಟ್ಟಿದೆ. ಆ ಕಳ್ಳರನ್ನೆಲ್ಲ ಒಳ್ಳೆಯವರು ಅಂತ ಅನ್ಕೊಳ್ತಾ ಇದ್ದಾನೆ. ಮಗಳು ಎದುರಿಗಿದ್ರು ಕೂಡ ಅವನಿಗೆ ಗುರುತಿಸುವಂತ ಯೋಗ್ಯತೆ ಅವ್ರಿಗೆ ಬರ್ತಾ ಇಲ್ಲ. ಅದಕ್ಕೆ ಭೂಮಿ ಅಂದ ಮಾತಿಗೆ ಅಂತಾನೆ, ಹೌದು ನಾನು ಈ ಬಟ್ಟೆ ಎಲ್ಲ ಧರಿಸಿರೋದು, ನಾನು ಇವತ್ತಿನಿಂದ ಕೋರ್ಟಿಗೆ ಪ್ರವೇಶ ಮಾಡ್ತಾ ಇದ್ದೀನಿ, ನನ್ನ ಕೇಸ್ಗಳನ್ನ ಏನೇನಿದೆ ಆ ಕೇಸ್ಗಳನ್ನೆಲ್ಲ ಮುಂದುವರ್ಸೋಣ ಅಂತ. ಕೆಲವೊಂದು ಬಗೆಹರಿದೇ ಇರ್ತಕ್ಕಂಥ ಕೇಸ್ಗಳಿದಾವೆ, ಅವುಗಳನ್ನ ಬಗೆಹರಿಸೋಕ್ಕೋಸ್ಕರ ನಾನು ಈ ಕೋರ್ಟ್ ಧರಿಸಿರೋದು. ಹಾಗಂದಾಗ ಸಂಗೀತ ಅಜಿತ್ ಎಲ್ಲ ಕೇಳ್ತಾರೆ, ಯಾವ್ದು ಮಾವ, ಯಾವ್ದೋ ಆ ಕೇಸು?
ಇದೆ ಅಕ್ಕ, ಯಾವ್ದೋ ಕೇಸ್ ಇದೆ, ಯಾವ್ದೋ ಇದೆ ನನ್ಗೆ ಬೇಕಾಗಿರೋದು. ಭೂಮಿ ಇದ್ದವಳು, ಆಗ್ಲಿ ಸಾಹೇಬ್ರೆ, ನಿಮ್ಗೆ ಒಳ್ಳೇದಾಗ್ಲಿ, ನೀವು ಗೆಲ್ಲೋ ಹಂಗಾಗ್ಲಿ. ಹಾಗಂತಿದ್ದಾಗೆ ಅವನು, ಹೌದು ಗೆಲ್ತೀನಿ, ಆ ಗೆಲ್ಲೋದು ನೀನು ಎಲ್ಲೋ ಒಂದ್ ಕಡೆಯಲ್ಲಿ ನಿಮ್ಮ ಅಮ್ಮನ ವಿರುದ್ಧನೇ ನಾನು ಗೆಲ್ಲೋದು, ನಿಮ್ಮಮ್ಮನ ಅಪರಾಧಿ ಸ್ಥಾನದಲ್ಲಿ ನಿಲ್ಸಕ್ಕೋಸ್ಕರ ನಾನು ಈ ಕೋರ್ಟ್ ಹಾಕಿರೋದು, ಹಾಗಾಗಿ ನಾನು ಅದ್ರಲ್ಲಿ ಜಯಶೀಲನ ಆಗಕ್ಕೋಸ್ಕರನೇ ನಾನು ಈ ವಕೀಲಿ ವೃತ್ತಿನ ಮುಂದುವರಿಸ್ತಾ ಇದ್ದೀನಿ, ನೀನ್ ಸೋಲ್ಬೇಕಾಗತ್ತೆ. ಹಾಗಂತಿದ್ದಾಗೇನೆ ಭೂಮಿಗೆ ಬಹಳ ನೋವಾಗ್ತದೆ. ನನ್ನಮ್ಮನ ವಿರುದ್ಧನ ನಾವೇನ್ ಮಾಡಿದೀವಿ ಅಪರಾಧನ ದೊಡ್ಡ ಸಾಹೇಬ್ರೆ, ನಮ್ಮಮ್ಮನ ವಿರುದ್ಧ ನೀವು ಕೇಸ್ ತಗೋತಾ ಇದ್ದೀರಾ, ನಮ್ಮನ್ನ ನೀವು ಸೋಲ್ಸಕ್ಕೋಸ್ಕರನ? ಅಜಿತ್ ಕೂಡ ಅಂತಾನೆ, ಯಾಕೆ ಮಾವ ಹೀಗೆಲ್ಲ ಮಾತಾಡ್ತೀರಾ, ಅಂತ ಅಪರಾಧ ಏನ್ ಮಾಡಿದಾಳೆ ಭೂಮಿ, ಅಂತ ಅಪರಾಧ ಭಾಗ್ಯಮ್ಮ ತಾನೇ ಏನ್ ಮಾಡಿದಾರೆ ಅಂತ ಹೇಳಿ. ಆದ್ರೂ ಕೂಡ ಅವನ ತಲೆನೇ ಕೆಡ್ಸ್ಕೊಳ್ಳೋದಿಲ್ಲ. ಆದ್ರೆ ಈ ಕಡೆ ಭೂಮಿನ ಅವಳು ಬೇಸರ ನೀಗ್ಲಿ ಅಂತ ಹೇಳಿ ಜೊತೆನಲ್ಲಿ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಸ್ಟೇಷನ್ಗೆ ಹೋಗ್ತಾನೆ. ಸ್ಟೇಷನ್ಗೆ ಹೋಗ್ತಿದ್ದಾಗೇನೆ ಅವಳು ಟೀ ಮಾಡ್ತಾ ಇರ್ತಾಳೆ. ಎಲ್ಲ ಸದಾನಂದ ಎಲ್ರು ಕೂಡ ಬರ್ತಾರೆ ಕುಡಿಲಿಕ್ಕೆ ಅಂತ, ಸತ್ಯಣ್ಣನ ಇರ್ತಾರೆ. ಆ ಬರ್ತಿದ್ದಾಗೇನೆ ಅಜಿತ್ ಇದ್ದವನು, ಭೂಮಿ ಇನ್ ಯಾವಾಗ್ಲೂ ಕೂಡ ಭೂಮಿ ಟೀ ಸ್ಟಾಲ್ ಎಲ್ಲಿದೆ ಅಂತ ಕೇಳಿದ್ರೆ ಅದಕ್ಕೆ ಅಡ್ರೆಸ್ ಅನ್ನ ನಾನು ಹೇಳುವಂತದ್ದು ಸಿದ್ಧಘಟ್ಟ ಪೊಲೀಸ್ ಸ್ಟೇಷನ್ ಹತ್ರ ಇದೆ ಅಂತ ಹೇಳಿ, ಆದ್ರೆ ಇಂದಿನಿಂದ ಭಾಗ್ಯಮ್ಮನ ಬಂಡಿ ಅಂತಾನೆ ಹೆಸರು ಪಡೀತದೆ, ವರಿ ಮಾಡ್ಬೇಡ ಅಂತ ಹೇಳಿ ಖುಷಿ ಖುಷಿಯಾಗಿ ಹೇಳ್ತಾನೆ. ಆಯ್ತು ಸಾಹೇಬ್ರೆ, ಆದ್ರೂ ಸಾಹೇಬ್ರೆ ನೀವು ನನ್ಗೆ ಅಷ್ಟು ಉಪಕಾರ ಮಾಡಿದ್ರಲ್ಲ, ಬಹಳ ಸಂತೋಷ ಆಯ್ತು. ಯಾವ್ದು ಅಂದ್ರೆ ನೀವು ಒಪ್ಕೊಂಡು ದೇವಯಾನಿ ಅಮ್ಮನ್ನ ಕ್ಷಮೆ ಕೇಳಿದ್ರಲ್ಲ, ನಾನು ನಿನಗೋಸ್ಕರ ಅಲ್ಲ ಆಯ್ತಾ, ನಾನು ಅವ್ರ ಹಿಂದೆ ನಡೀತಾ ಇರ್ತಕ್ಕಂಥ ಕುತಂತ್ರ ಎಲ್ಲವನ್ನೂ ಬಯಲು ಮಾಡ್ಬೇಕು, ಹಾಗಾಗೆ ನಾನು ಕ್ಷಮೆ ಕೇಳಿರೋದು ಗೊತ್ತಾ, ಈಗ ಅದೆಲ್ಲ ಬೇಡ, ನಿನ್ ಕೆಲ್ಸ ನೀನ್ ಮುಂದುವರ್ಸು ಅಂತ ಹೇಳ್ತಾನೆ. ಸತ್ಯನ ಈ ಕಡೆ ಅವ್ರು ಅನುಮಾನ ಪಡ್ತಾರೆ, ಯಾಕೆ ದೇವಯಾನಿ ಯಾಕೋಸ್ಕರ ಇಷ್ಟೊಂದು ದ್ವೇಷ ಕಾರ್ತಾ ಇದಾರೆ, ಯಾತಕ್ಕೋಸ್ಕರ ಇಷ್ಟೊಂದು ದ್ವೇಷ, ಏನಂತ ಅಪರಾಧ ನಡೆದಿದೆ ಮನೆ ಒಳಗೆ ಗೊತ್ತಾಗ್ತಾ ಇಲ್ವಲ್ಲ, ಏನಾದ್ರೂ ಮಾಡಿ ಪತ್ತೆ ಹಾಕ್ಲೇಬೇಕು ಅಂತೇಳಿ ಸತ್ಯನನ್ನು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಅಂತೂ ಇಲ್ಲಿ ಬಹಳಷ್ಟು ನೊಂದಿರ್ತಕ್ಕಂಥ ಭೂಮಿಗೆ ಮತ್ತೆ ಆಘಾತವನ್ನ ತನ್ನ ಜನ್ಮ ಕೊಟ್ಟಿರ್ತಕ್ಕಂಥ ತಂದೆನೇ ಕೊಡ್ತಾ ಇದ್ದಾನೆ. ಆದ್ರೆ ಅರಿವಿಲ್ಲ ಆತನಿಗೆ, ಆಯ್ತಾ, ಪೊರೆ ಕೌಚ್ಕೊಂಡ್ ಕೂತ್ಬಿಟ್ಟಿದ್ದಾನೆ. ಈ ಕಡೆ ಅಜಿತ್ ಮಾತ್ರ ಬಿಡದೆ ಬೆನ್ನೆಲುಬಾಗಿ ಭೂಮಿಗೆ ನಿಂತಿದ್ದಾನೆ. ಅವನಂತೂ ಶಪಥ ಮಾಡಿ ನಿಂತಿದ್ದಾನೆ, ದೇವ್ಯಾನಿ ಎಲ್ಲ ಕುತಂತ್ರಗಳನ್ನ ಬಯಲಿಗೆ ಎಳಿತೀನಿ ಅನ್ನೋ ಶಬ್ದನ ಮಾಡಿ ನಿಂತಿದ್ದಾನೆ. ಅಂತೂ ಬಿಡೋದಿಲ್ಲ ಮಾತ್ರ, ದೇವ್ಯಾನಿನೂ ಬಿಡೋದಿಲ್ಲ. ಶ್ರವಣ ಯಾವುದೇ ಕಾರಣಕ್ಕೂ ಲಾಯರ್ ಆದ್ರೂ ಕೂಡ ಅವನನ್ನ ಗೆಲ್ಲೋಕ್ ಅಷ್ಟು ಸುಲಭವಾಗಿ ಬಿಡೋದು ಇಲ್ಲ ಅವನು. ಯಾಕೆಂದ್ರೆ ಹಂತ ಹಂತವಾಗಿ ನೋಡ್ತಾ ಬಂದಿದ್ದೇವೆ, ವೀಕ್ಷಕರೆಲ್ಲರೂ ಕೂಡ ನೋಡಿದ್ದೀರಾ, ಎಲ್ಲದರಲ್ಲೂ ಕೂಡ ಸೋಲು ನೋಡಿದಾನೆ ಶ್ರವಣ. ಈಗ್ಲೂ ಕೂಡ ಸೋಲ್ತಾನೆ ಹೊರತು ಗೆಲ್ಲಿಕ್ ಸಾಧ್ಯವಿಲ್ಲ. ಭಾಗ್ಯಮ್ಮನ್ನ ಕರ್ಕೊಂಡ್ ಬರ್ತಾನೆ. ಇಲ್ಲಿ ಭೂಮಿ ಭಾಗ್ಯಮ್ಮ ತಾನೇ ನಿನ್ನ ಮಗಳು ಶ್ರವಣ, ನಿನ್ನ ಮಗಳು ಇವಳು ಅಂತ ಹೇಳಿ ಅಲ್ಲಿಗೆ ಒಪ್ಸುವಂತ ಸಂದರ್ಭ ಸಮೀಪವಾಗಿದೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಅಲ್ಲಿ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.